ಮೊನ್ನೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಂತಹ ಕಾಲ್ತುಳಿತ ಪ್ರಕರಣ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಈ ವಿಚಾರ ಇದೆಯಲ್ಲ, ಕಾಲ್ತುಳಿತ ದುರಂತ ಸಿಕ್ಕಾಪಟ್ಟೆ ಟೆನ್ಷನ್ ಅನ್ನ ಜಾಸ್ತಿ ಮಾಡಿದೆ. ನೋಡಿ, 11 ಜನ ಮೃತಪಟ್ಟಿದ್ದಾರೆ. ಸಿದ್ದು ಸರ್ಕಾರಕ್ಕೆ ಕಪ್ಪು ಚುಕ್ಕೆ ಬಂದಿದೆ. ಟೆನ್ಷನ್ ಹೆಚ್ಚಿಸಿದೆ ರಾಜ್ಯ ಸರ್ಕಾರಕ್ಕೆ ಈ ದುರಂತದ ಘಟನೆ. 11 ಜನ ಮೃತಪಟ್ಟಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ಬಂದಿದೆ. ಸರ್ಕಾರದ ಮೇಲಿನ ನಿರ್ಲಕ್ಷ್ಯದ ಆರೋಪಕ್ಕೆ ಸಿಎಂ ಸುಸ್ತು ಹೊಡೆದಿದ್ದಾರೆ. ಒಂದು ಕಡೆ ಕಾಲ್ತುಳಿತವನ್ನ ಖಂಡಿಸಿ ವಿಪಕ್ಷಗಳು ಆಕ್ರೋಶ ಹೊರಹಾಕ್ತಾ ಇದೆ. ಇದರ ಬೆನ್ನಲ್ಲೇನೆ ಸಿಎಂ ಸಿದ್ದರಾಮಯ್ಯ ಅಲರ್ಟ್ ಆಗಿದ್ದಾರೆ. DK Shivakumar Parameshwar ಜೊತೆ ಸಭೆಯನ್ನ ನಡೆಸಿದ್ದಾರೆ ಸಿದ್ದರಾಮಯ್ಯ. ಡಿಸಿಎಂ ದೆಹಲಿ ಪ್ರವಾಸಕ್ಕೂ ಮುನ್ನ ಸಿಎಂ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಯಾಕಂತಂದ್ರೆ ಈಗ ಆಲ್ರೆಡಿ ಪೊಲಿಟಿಕಲ್ ಮೈಲೇಜ್ಗೆ ಅಂತೇಳಿ ಈ ಒಂದು ಸನ್ಮಾನ ಸಮಾರಂಭವನ್ನ ಕಾಂಗ್ರೆಸ್ ಸರ್ಕಾರ ಆಯೋಜನೆ ಮಾಡಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರದ ಎಲ್ಲಾ ಪ್ಲಾನ್ಗಳು ಕೂಡ ಇಲ್ಲಿ ತಲೆ ಕೆಳಗಾಗಿದೆ, ಉಲ್ಟಾ ಆಗಿದೆ. ಯಾಕಂತಂದ್ರೆ ಒಂದ್ ಕಡೆ ಪೊಲೀಸ್ ಇಲಾಖೆ ಇದಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆ ಕೊಟ್ಟರೂ ಕೂಡ ನಿರ್ಲಕ್ಷ್ಯ ವಹಿಸಿದೆ ಸರ್ಕಾರ. ಅದ್ಯಾವುದನ್ನೂ ಕೂಡ ಕೇರ್ ಮಾಡದೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಅದರ ಜೊತೆಗೆ ವಿಧಾನಸೌಧದ ಮುಂಭಾಗ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಲಕ್ಷಾಂತರ ಜನ ಸೇರಿದ್ರು. ಆ ಸಂದರ್ಭದಲ್ಲಿ ಕಾಲ್ತುಳಿತ ಏನು ಸಂಭವಿಸಿ 11 ಮಂದಿ ಮೃತಪಟ್ಟಿದ್ದಾರೆ. ಇದನ್ನೇ ಈಗ ವಿಪಕ್ಷಗಳು ಇದರ ವಿರುದ್ಧ ಹೋರಾಟವನ್ನು ಮಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಆಮೇಲೆ ನಿನ್ನೆ ವಿಧಾನಸೌಧದ ಮುಂಭಾಗ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇಲ್ಲಿ ಬಹಳ ದಟ್ಟವಾಗಿ ಕೇಳಿಬರ್ತಾ ಇರುವಂಥ ಒತ್ತಾಯ ಏನು ಅಂತಂದ್ರೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಆಮೇಲೆ ಗೃಹ ಸಚಿವರು ಇವರೆಲ್ಲರೂ ಕೂಡ ಈಗಲೇ ರಾಜೀನಾಮೆಯನ್ನ ಕೊಡಬೇಕು ಅನ್ನುವಂಥ ಒತ್ತಡ ಜಾಸ್ತಿ ಆಗ್ತಾ ಇದೆ ವಿಪಕ್ಷಗಳಿಂದ. ವರಿಷ್ಠರ ಭೇಟಿಗೆ DCM DK Shivakumar ತೆರಳಿದ್ದಾರೆ. ನಿನ್ನೆ ಸಂಜೆಯೇ ದೆಹಲಿಗೆ DCM DK Shivakumar ಬೆಂಗಳೂರಿಂದ ದೆಹಲಿಗೆ ಹೋಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಕಾಲ್ತುಳಿತ ಪ್ರಕರಣದ ಬಗ್ಗೆ ಹೈಕಮಾಂಡ್ಗೆ ಮಾಹಿತಿಯನ್ನು ಕೊಡುವಂತ ವಿಚಾರವಾಗಿ ಏನೇನಾಗಿದೆ ಇಲ್ಲಿವರೆಗೂ, ಕಾಲ್ತುಳಿತ ಕೇಸ್ನಿಂದ ಸರ್ಕಾರದ ಇಮೇಜ್ ಏನಿದೆ ಅದು ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ. ಸರ್ಕಾರದ ಮೇಲೆ ವಿಪಕ್ಷ ನಾಯಕರು ಮುಗಿಬೀಳ್ತಾ ಇದ್ದಾರೆ. ಇಲ್ಲಿವರೆಗೂ ಈ ಘಟನೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆ ಆಗಿದೆ ಅದನ್ನ ಹೈಕಮಾಂಡ್ಗೆ ಮುಟ್ಟಿಸುವಂತ ವಿಚಾರವಾಗಿ DCM DK Shivakumar ನಿನ್ನೆಯೇ ದೆಹಲಿಗೆ ಹೋಗಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಅದಕ್ಕೂ ಮುನ್ನ ಒಂದು ಮೀಟಿಂಗ್ ನಡೆದಿದೆ. ನೋಡಿ, ಇಂತಹ ಘಟನೆ ನಡೆದಂಥ ಸಂದರ್ಭದಲ್ಲಿ ಅದು ಕೂಡ ಹೇಳಿ ಕೇಳಿ ಸಿದ್ದರಾಮಯ್ಯ ಅವರ ಆಡಳಿತದಲ್ಲಿರುವಂಥ ಸಂದರ್ಭದಲ್ಲಿ ಈ ಒಂದು ಘಟನೆ ನಿಜಕ್ಕೂ ಕೂಡ ಸರ್ಕಾರಕ್ಕೆ ಕಪ್ಪು ಚುಕ್ಕೆ. ಕಪ್ಪು ಗೆದ್ದಿದ್ದು RCB ಅವರು, ಆದರೆ ತಪ್ಪು ಮಾಡಿದ್ದು ಯಾರು ಅಂತೇಳಿ ಇಲ್ಲಿವರೆಗೂ ಕೂಡ ಒಂದು ಕಡೆ CID ಇನ್ವೆಸ್ಟಿಗೇಷನನ್ನು ಚುರುಕುಗೊಳಿಸಿದೆ ಎಲ್ಲ ಆಯಾಮದಲ್ಲೂ ಕೂಡ. ಈಗ ನಿನ್ನೆ ಮೊನ್ನೆ ಸರ್ಕಾರಿ ರಜೆ ಇದ್ದಂಥ ಕಾರಣಕ್ಕಾಗಿ ಇವತ್ತಿನಿಂದ ಮತ್ತೆ ತನಿಖೆ ಚುರುಕಾಗತ್ತೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಹನುಮಂತ್ ದುರ್ಗದ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತ್, ಒಂದ್ ಕಡೆ ರಾಜ್ಯ ಸರ್ಕಾರಕ್ಕೆ ಈ ಒಂದು ಘಟನೆ ಏನಿದೆ ಅದು ನಿಜಕ್ಕೂ ಕೂಡ ದೊಡ್ಡ ಮಟ್ಟದಲ್ಲಿ ಟೆನ್ಷನ್ ಹೆಚ್ಚಿಸಿದೆ. ಈಗ ಆಲ್ರೆಡಿ ಸರ್ಕಾರ ಈ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿದೆ. ಒಂದು ಮೀಟಿಂಗ್ ಆಗಿದೆ. ಆ ಮೀಟಿಂಗ್ ಅಂದ್ರೆ ದೆಹಲಿಗೆ DCM ಹೋಗೋದಕ್ಕಿಂತ ಮುಂಚೆ ಆಗಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಏನೆಲ್ಲ ಚರ್ಚೆ ಆಗಿದೆ?
ಪ್ರಭು, ಕಾಲ್ತುಳಿತ ಪ್ರಕರಣ ಏನಿದೆ ಆ ಪ್ರಕರಣ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಸಾಕಷ್ಟು ಮುಜುಗರ ಉಂಟು ಮಾಡಿದೆ. ಮತ್ತೊಂದು ಕಡೆಗೆ ಹೈಕಮಾಂಡ್ ಇಂದನೂ ಕೂಡ ಬಹಳ ಸ್ಪಷ್ಟವಾದಂತಹ ಒಂದಷ್ಟು ಎಚ್ಚರಿಕೆಯ ಸಂದೇಶಗಳು ಕೂಡ ಹೈಕಮಾಂಡ್ಗೆ ರವಾನೆ ಆಗಿದೆ. ಆ ಕಾರಣಕ್ಕಾಗಿನೇ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಎಲ್ಲರೂ ಕೂಡ ಯಾರೆಲ್ಲ ಇದರಲ್ಲಿ ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನೋ ಪಟ್ಟನ್ನ ಹಿಡಿದು ಒಬ್ಬೊಬ್ಬರ ತಲೆದಂಡವನ್ನು ಕೂಡ ಮಾಡಿದ್ರು. ಆದ್ರೆ ರಾಜಕೀಯವಾಗಿ ಇದರ ಜಿದ್ದಾಜಿದ್ದಿ ಮುಂದುವರೆದಿದೆ. ಪೂರ್ವ ತಯಾರಿ ಇಲ್ಲದೇನೆ ಇದನ್ನ ಈ ರೀತಿಯ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿರುವಂತ ಕಾರಣಕ್ಕಾಗಿನೇ ಕಾಲ್ತುಳಿತ ಆಗಿದೆ ಅನ್ನುವಂತ ಆರೋಪಗಳನ್ನ ವಿಪಕ್ಷಗಳು ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮತ್ತು ನೇರವಾಗಿ ಸಿಎಂ ಸಿದ್ದರಾಮಯ್ಯ, DCM DK Shivakumar, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಾಜೀನಾಮೆ ಕೊಡಬೇಕು ಅನ್ನುವಂತ ಒತ್ತಾಯವನ್ನ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂತ ವಿಚಾರ ಏನಂತಂದ ಹೇಳಿದ್ರೆ, ಒಂದು ಅನುಮತಿ ಇತ್ತೋ ಇಲ್ವೋ ಅನ್ನುವಂಥದ್ರ ಚರ್ಚೆ ಮತ್ತೊಂದು ಕಡೆಗೆ. ಆದ್ರೆ ರಾಜಕೀಯವಾಗಿ ಒತ್ತಡಗಳು ಜಾಸ್ತಿ ಆದಂತ ಸಂದರ್ಭದಲ್ಲಿ ಸಹಜವಾಗಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಈ ಘಟನೆಯ ಬಗ್ಗೆ ಒಂದಷ್ಟು ವಿವರಣೆಯನ್ನ ಕೇಳಿರುವಂತದ್ದು. ಆ ವಿವರಣೆಯನ್ನು ಕೇಳಿದ ನಂತರದಲ್ಲಿ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಅವರು ಎಷ್ಟೇ ಪ್ರಭಾವಿಗಳಾಗಿದ್ದರು ಅವ್ರ ವಿರುದ್ಧ ಕ್ರಮ ಆಗಬೇಕು ಅನ್ನುವಂತ ಸೂಚನೆಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಗೋವಿಂದರಾಜ್ ಅವ್ರಿಗೂ ಕೂಡ ಸಿಎಂ ರಾಜಕೀಯ ಸ್ಥಾನದಿಂದ ಗೇಟ್ ಪಾಸ್ ಅನ್ನ ಕೊಡಲಾಗಿದೆ. ಮತ್ತೊಂದು ಕಡೆಗೆ DCM DK Shivakumar ಅವರ ಪಾತ್ರವೂ ಕೂಡ ಇತ್ತು ಅನ್ನುವಂತ ಆರೋಪವನ್ನ ನೇರವಾಗಿ ಕೇಂದ್ರ ಸಚಿವ HD Kumaraswamy ಅವರು ಕೂಡ ಆರೋಪಿಸಿದ್ರು. ಮತ್ತೊಂದು ಕಡೆ ವಿಪಕ್ಷಗಳು ಆರೋಪ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ DK Shivakumar ಅವರ ಬಗ್ಗೆನೂ ಕೂಡ ಒಂದಷ್ಟು ಅಪಸ್ವರಗಳು ಕೇಳಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗುವಂತಹ ಸಾಧ್ಯತೆ ಇದೆ. ಈ ಕಾರಣಕ್ಕಾಗಿ ನಿನ್ನೆ ದೆಹಲಿಗೆ ತೆರಳಿರುವಂತಹ DCM DK Shivakumar greater Bengaluru ಅಧಿಕಾರಿಗಳನ್ನ ಜೊತೆಗೆ ಕರೆದುಕೊಂಡು ಹೋಗಿದ್ದಾರೆ. ಅಲ್ಲಿ ಮುನ್ಸಿಪಾಲಿಟಿ ಆಡಳಿತ ಮತ್ತು ಘನತ್ಯಾಜ್ಯ ನಿರ್ವಹಣೆ ಸಂಬಂಧಿಸಿದಂತೆ ದೆಹಲಿಯ ಮುನ್ಸಿಪಲ್ ಕಾರ್ಪೊರೇಷನ್ ಜೊತೆಗೆ ಒಂದಷ್ಟು ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಚರ್ಚೆ ನಡೆಸಿದ ನಂತರದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂತ ಸಾಧ್ಯತೆ ಇದೆ. ಭೇಟಿಯಾಗಿ ಈ ಕಾಲ್ತುಳಿತ ಪ್ರಕರಣ ಏನಿದೆ, ಆ ಕಾಲ್ತುಳಿತದ ಪ್ರಕರಣ ಯಾವೆಲ್ಲ ನಿಜಕ್ಕೂ ಏನಾಯ್ತು, ಯಾರಿಂದ ಎಡವಟ್ಟಾಯ್ತು ಅನ್ನುವಂಥದ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ, ವರದಿಯನ್ನ ಕೊಡುವಂತಹ ಸಾಧ್ಯತೆಗಳಿದಾವೆ. ಅದರ ಜೊತೆಗೆ 4 ಸ್ಥಾನಗಳ MLCಗಳ ಆಯ್ಕೆ ವಿಚಾರದಲ್ಲಿ ಏನಿದೆ, 4 ಅಂತಿಮ ಆಗಿರುವಂತಹ ಹೆಸರುಗಳಿಗೂ ಕೂಡ ಒಂದಷ್ಟು ಅಪಸ್ವರಗಳು ಕೇಳಿ ಬರ್ತಾ ಇರುವಂತದ್ದು. ಜೊತೆಗೆ ಇತ್ತೀಚೆಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ CM Siddaramaiah, DCM DK Shivakumar ಅವರ ಏನು ವರ್ಗಾವಣೆಯ ವಿಚಾರ ಏನಿದೆ, ಒಂದು ಅಧಿಕಾರಿಗಳ ವರ್ಗಾವಣೆ ವಿಚಾರದಲ್ಲೂ ಕೂಡ ಒಂದಷ್ಟು ಇರುಸು ಮುರುಸು ಏನು ಉಂಟಾಗ್ತಾ ಇದೆ.
Okay
ಈ ಎಲ್ಲಾ ವಿಚಾರಗಳನ್ನ ಹೈಕಮಾಂಡ್ ನಾಯಕರ ಜೊತೆಗೆ ಮಾತನಾಡುವಂತ ಸಾಧ್ಯತೆ ಇದೆ.
okay,
high command ಕೂಡ ಒಂದಷ್ಟು ಸ್ಪಷ್ಟವಾದಂತಹ ಸಂದೇಶಗಳನ್ನ ಕೊಟ್ಟು ಕಳಿಸುವಂತಹ ಸಾಧ್ಯತೆಗಳು ಇದಾವೆ ಪ್ರಭು.
thank you Hanumanth ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇನ್ನು ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ 11 ಮಂದಿ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ, ಡಿಸಿಎಂ ಮತ್ತು ಗೃಹ ಸಚಿವರ ರಾಜೀನಾಮೆಗೆ ಒತ್ತಡ ಜಾಸ್ತಿ ಆಗ್ತಾ ಇದೆ. ವಿಪಕ್ಷಗಳು ಪಟ್ಟು ಹಿಡಿದಿದೆ. ಇವತ್ತು ಗವರ್ನರ್ ಅನ್ನ ಬಿಜೆಪಿ ನಿಯೋಗ ಭೇಟಿಯಾಗತ್ತೆ. ಕಾಂಗ್ರೆಸ್ ಸರ್ಕಾರ ವಜಾ ಮಾಡಬೇಕು ಅಂತೇಳಿ ರಾಜ್ಯಪಾಲರಿಗೆ ಮನವಿಯನ್ನ ಮಾಡೋದಕ್ಕೆ ಕಮಲಪಾಳ್ಯ ಸಜ್ಜಾಗಿದೆ. ಸರ್ಕಾರದ ನಿರ್ಲಕ್ಷ್ಯದಿಂದಲೇ 11 ಜನರ ಜೀವ ಹೋಗಿದೆ. ಪೊಲೀಸರು ಎಚ್ಚರಿಕೆ ಕೊಟ್ಟಿದ್ರು ಕೂಡ ಅದನ್ನ ಕೇರ್ ಮಾಡದೆ ಕಾರ್ಯಕ್ರಮ ಮಾಡಿದ್ದಾರೆ. ಡಿಸಿಪಿ ಬರೆದಿದ್ದಂತಹ ಪತ್ರದ ಸಮೇತ ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಸಿದ್ಧತೆ ನಡೀತಾ ಇದೆ. ಡಿಸಿಪಿ ಕರಿಬಸವನಗೌಡ ಏನಿದ್ದಾರೆ ಅವರು ಬರೆದಂಥ ಪತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಪಾಯಿಂಟ್ ಟು ಪಾಯಿಂಟ್ ಎಲ್ಲ ವಿಚಾರ ಕೂಡ ಅವರು ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಂದು ಕಡೆ ಸಿಬ್ಬಂದಿಗಳ ಕೊರತೆ ಇದೆ, ಅದರ ಜೊತೆಗೆ ನಾವು ಸ್ಟೇಜ್ನ ಪರಿಶೀಲನೆ ಮಾಡಬೇಕು ಅಥವಾ ವಿದ್ಯುತ್ ಉಪಕರಣಗಳೇನಾದರೂ ಅಲ್ಲಿ ಉಪಯೋಗಿಸಿದ್ರೆ ಅದನ್ನು ಕೂಡ ನಾವು ಪರಿಶೀಲನೆ ಮಾಡಬೇಕಾಗತ್ತೆ. ಕನಿಷ್ಠ ಪಕ್ಷ ನಮಗೆ ಇದಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಸ್ವಲ್ಪ ಟೈಮ್ ಕೊಡಿ, ಈಗ ತರಾತುರಿಯಲ್ಲಿ ಕಾರ್ಯಕ್ರಮ ಮಾಡಿದ್ರೆ ನಮಗೆ ಭದ್ರತೆ ಕೊಡೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಭಾಳ ಸ್ಪಷ್ಟವಾಗಿ ಅವರು ಅದರಲ್ಲಿ ಆ ಪತ್ರದಲ್ಲಿ ತಿಳಿಸಿದ್ದಾರೆ. ಇನ್ಫ್ಯಾಕ್ಟ್ ಆ ಪತ್ರದ ಇನ್ ಡೀಟೇಲ್ ಕೂಡ ನಾವು ನಿಮಗೆ ತೋರಿಸಿದ್ವಿ, ಆ ಪತ್ರದಲ್ಲಿ ಏನೆಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಿ ಬರೆದಿದ್ದಾರೆ ಅಂತ. ಬಟ್ ಈಗ ಇದೇ ಪತ್ರದ ಸಮೇತವಾಗಿ ರಾಜ್ಯಪಾಲರಿಗೆ ಕಂಪ್ಲೇಂಟನ್ನು ಕೊಡೋದಕ್ಕೆ ಬಿಜೆಪಿ ನಿಯೋಗ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಹನುಮಂತ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಹನುಮಂತ, ಒಂದ್ ಕಡೆ ವಿಪಕ್ಷಗಳು ಈಗ ಆಲ್ರೆಡಿ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾವೆ. ಸಿಎಂ, ಡಿಸಿಎಂ, ಗೃಹ ಸಚಿವರು ರಿಸೈನ್ ಮಾಡಬೇಕು ಅಂತೇಳಿ ಒತ್ತಡ ಹೇರ್ತಾ ಇದ್ದಾರೆ. ಈಗ ಇದೇ ವಿಚಾರವಾಗಿ ಡಿಸಿಪಿ ಬರೆದಂತ ಪತ್ರದ ಸಮೇತವಾಗಿ ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ಸಿದ್ಧತೆ ಆಗ್ತಾ ಇದೆ. ಸೊ ಏನ್ ನಿರೀಕ್ಷೆ ಮಾಡ್ಬೋದು?
ಪ್ರಭು, ಒಂದ್ ಕಡೆಗೆ ಆಗ್ಲೇನೆ ತನಿಖೆ ಶುರು ಆಗಿದೆ, ಮತ್ತೊಂದು ಕಡೆಗೆ ಇದರಲ್ಲಿ ಯಾರೆಲ್ಲ ನಿರ್ಲಕ್ಷ್ಯ ಇತ್ತು ಅವರ ವಿರುದ್ಧ ಅವರನ್ನ ತಲೆದಂಡ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಆದ್ರೆ ಆಸ್ ಎ ಸರ್ಕಾರ ಆಗಿ ಮತ್ತು ಅನುಭವಿ ಸಿಎಂ ಆಗಿ ಈ ರೀತಿ ಯಾರೋ ಹೇಳಿದ್ರು ಅನ್ನುವಂತ ಮಾತ್ರಕ್ಕೆ ನಿರ್ಧಾರನ ತೆಗೆದುಕೊಳ್ಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತ ಸಹಜವಾದಂತಹ ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಮತ್ತೊಂದ್ ಕಡೆಗೆ ರಾಜಕೀಯವಾಗಿ ವಿಪಕ್ಷಗಳು ಕೂಡ ಈ ವಿಚಾರವನ್ನ ಅತ್ಯಂತ ಗಂಭೀರವಾಗಿ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗುವಂತ ನಿರ್ಧಾರ ಮಾಡದಂತೆ ಕಾಣಿಸ್ತಾ ಇರುವಂತದ್ದು. ಆ ಕಾರಣಕ್ಕಾಗಿನೇ ಸರ್ಕಾರದ ಆತುರದ ಆಯೋಜನೆಯಿಂದನೇ ಈ ರೀತಿಯ ಆಪತ್ತು ಆಗಿದೆ ಅನ್ನುವಂತ ಒತ್ತಾಯಗಳನ್ನ ಮಾಡ್ತಾ ಇರುವಂತದ್ದು. ಯಾಕಂತಂದ ಹೇಳಿದ್ರೆ IPL trophy ಗೆದ್ದ RCB ತಂಡ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಸಿದ್ರೆ ಅಪಾಯಗಳು ಎದುರಾಗ್ಬೋದು, ಒಂದಷ್ಟು ಭದ್ರತೆಯ ಕೊರತೆ ಆಗ್ಬೋದು ಅನ್ನುವಂತ ವಿಚಾರಕ್ಕೆ ವಿಧಾನಸೌಧದ ಭದ್ರತಾ ವಿಭಾಗದ DCP MN Karibasavagowda ಏನಿದ್ದಾರೆ ಅವರು ಜೂನ್ 4ರಂದೇ ಈ ಪತ್ರವನ್ನ ಬರೆದಿರ್ತಾರೆ. ಪತ್ರವನ್ನ ಬರೆದಾಗಿಯೂ ಕೂಡ ಈ ರೀತಿಯ ವ್ಯವಸ್ಥೆಯನ್ನ ಸರಿಯಾಗಿ ಮಾಡ್ಕೊಳಕ್ಕಾಗ್ದೇನೆ ಮತ್ತೆ ಅಧಿಕಾರದಲ್ಲಿದ್ದಂತ ಕೆಲವೊಂದು ಮುಖ್ಯಸ್ಥರದಲ್ಲಿರುವಂತಹ ಅಧಿಕಾರಿಗಳು ಕೂಡ ಒತ್ತಡವನ್ನ ಹಾಕಿರುವಂತ ಹಿನ್ನೆಲೆಯಲ್ಲಿ ಅಂತಿಮವಾಗಿ ಕಾರ್ಯಕ್ರಮ ಆಗಿದೆ. ಇದೀಗ ವಿಪಕ್ಷಗಳು ರಾಜೀನಾಮೆಯನ್ನ ಕೊಡಬೇಕು, ಸಿಎಂ ಸಿದ್ದರಾಮಯ್ಯ, DCM DK Shivakumar ಅವರು ರಾಜೀನಾಮೆ ಕೊಡಬೇಕು ಅನ್ನೋದ್ರ ಜೊತೆಗೆ ರಾಜ್ಯಪಾಲರ ಅಂಗಳಕ್ಕೂ ಕೂಡ ಈ ವಿಚಾರವನ್ನ ತೆಗೆದುಕೊಂಡು ಹೋಗುವಂತ ಲೆಕ್ಕಾಚಾರದಲ್ಲಿದ್ದು ಈ ವಿಚಾರವನ್ನ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಪ್ಲಾನ್ ಅಲ್ಲಿ ಇದ್ದಾರೆ. ಮತ್ತೊಂದು ಕಡೆಗೆ ವಿಶೇಷ ಅಧಿವೇಶನವನ್ನು ಕೂಡ ಕರೀಬೇಕು ಅನ್ನೋಂತ ಒತ್ತಾಯವನ್ನ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಾಡಿದ್ದಾರೆ. ಒಟ್ಟಾರೆಯಾಗಿ ಸರ್ಕಾರದ ವಿರುದ್ಧ ಈ ಸಿಕ್ಕಂತ ಏನು ವೈಫಲ್ಯ ಏನಿದೆ, ಆ ವೈಫಲ್ಯವನ್ನೇ ಪ್ರತಿಪಕ್ಷಗಳು ಬಹಳ ಪ್ರಬಲವಾದಂತಹ ಅಸ್ತ್ರವಾಗಿ ಪ್ರಯೋಗ ಮಾಡಿ ರಾಜಕೀಯವಾಗಿ ಒಂದಷ್ಟು ತಾರ್ಕಿಕ ಹೋರಾಟವನ್ನ ನಡೆಸಲಿಕ್ಕೆ ಮುಂದಾಗಿರುವಂತದ್ದು. ಪ್ರಭು.
Okay, thank you Hanumanth.